Hi hello everyone, welcome to my channel. ನಾನು ನಿಮ್ಮ Mala Kushi ಮಾತಾಡ್ತಾ ಇರೋದು. ಇವತ್ತಿನ ಬ್ಲಾಗಲ್ಲಿ ಟೊಮೊಟೊ ಚಟ್ನಿ ಯಾವ ಥರ ಮಾಡೋದಂತ ತೋರಿಸ್ಕೊಡ್ತೀನಿ ಬನ್ನಿ. ಒಳ್ಳೆ ರೆಸಿಪಿ ಅಂತಲೇ ಹೇಳ್ಬೋದು. ಮೊದಲಿಗೆ ನಾನು ಒಂದು ಪಾತ್ರೆಗೆ ನೀರು ಹಾಕಿ ನೀರು ಕಾಯ್ತಾ ಇದೆ. ಟೊಮೆಟೊ ತೊಳ್ಕೊಂಡು ಒಂದು ಆರು ಟೊಮೆಟೊ ಆ್ಯಡ್ ಮಾಡ್ಕೊತೀನಿ ನಾನು. ಈ ಆರು ಟೊಮೆಟೊ ಆ್ಯಡ್ ಮಾಡ್ಕೊಂಡಿದ್ದಾದಮೇಲೆ ಒಂದು ಏಳು ಖಾರದ ಮೆಣಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ ನಾನಿಲ್ಲಿ, ಕೆಂಪು ಮೆಣಸಿನ್ಕಾಯಿ. ಒಂದು ಹತ್ತು ಬೆಳ್ಳುಳ್ಳಿ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಅದಾದಮೇಲೆ ಒಂದು ದೊಡ್ಡ ಸೈಜು ಈರುಳ್ಳಿ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಆಮೇಲೆ ಕೊತ್ತಂಬರಿ ಸೊಪ್ಪು ತೊಳೆದಿಟ್ಕೊಂಡಿರೋಂಥ ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಈ ಇಷ್ಟು ಬರೀ ನೀರಲ್ಲೇ ಬೇಯಿಸ್ಕೊಬೇಕು ಮೊದಲಿಗೆ. ಅದಾದಮೇಲೆ ಒಂದು ಜಾರ್ ತಗೊಂಡು ಜಾರ್ಗೆ ಬೇಯಿಸಿರುವಂಥ ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ, ಒಣಗಿರೋ ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಇಷ್ಟು ಆ್ಯಡ್ ಮಾಡ್ಕೊಂಡು ಸ್ವಲ್ಪ ಹೊತ್ತು ಆರಕ್ಬಿಟ್ಟು ಆಮೇಲೆ ನಾವು ಗ್ರೈಂಡ್ ಮಾಡ್ಕೊಬೇಕು. ನೋಡ್ತಾ ಇರ್ಬೋದು ಟೊಮೊಟೊ ಈ ಥರ ಬೆಂದಿದೆ. ಇಷ್ಟು ಮಟ್ಟಿಗೆ ಬೆಂದರೆ ಸಾಕು ಟೊಮೊಟೊ. ಈ ಥರನೂ ಮಾಡ್ಬೋದು. ಇನ್ನೊಂದು ಥರ ಎಣ್ಣೆಯಲ್ಲಿ ಇಷ್ಟು ಐಟಮ್ಸು ಎಣ್ಣೆಯಲ್ಲಿ ಹಾಕಿ ಫ್ರೈ ಮಾಡ್ಕೊಬೇಕಾದ್ರೂ ನಾವು ಮಾಡ್ಕೊಬೋದು. ಈ ಥರ ಹಾಕೋದ್ರಿಂದ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಎಣ್ಣೆ ಜಾಸ್ತಿ ಹಾಕಿದಷ್ಟು ಅಷ್ಟು ಟೇಸ್ಟ್ ಇರೋಲ್ಲ. ನಾನು ಆಯಿಲ್ಲೆಸ್ ಆಗಿ ಬೇಯಿಸ್ಕೊಂಡಿದ್ದೀನಿ ಇಲ್ಲಿ. ತುಂಬ ಚೆನ್ನಾಗಿರ್ತೈತೆ. ಇದಂತೂ ನನ್ನ ಫೇವ್ರೇಟ್ ಅಂತಲೇ ಹೇಳ್ಬೋದು ಈ ರೆಸಿಪಿ. ಒಂದು ವಾರ ಬೇಕಾದರೂ ಇಟ್ಕೊಂಡು ತಿಂದರೆ ಯಾವುದೇ ರೀತಿ ಹಾಳಾಗಲ್ಲ, ಸಖತ್ತಾಗಿರ್ತದೆ. ಇದಂತೂ ಸಖತ್ತಾಗಿರೋಂಥ ರೆಸಿಪಿ ಟೊಮೊಟೊ ಚಟ್ನಿ. ಚಪಾತಿಗೆ ಮತ್ತು ರೈಸ್ಗೆ, ಮುದ್ದೆಗೆ, ಪೂರಿಗೆ, ದೋಸೆಗೆ ಎಲ್ಲದಕ್ಕೂ ಅಡ್ಜಸ್ಟ್ ಆಗ್ತೈತೆ ಇದು ಟೊಮೊಟೊ ಚಟ್ನಿ. ಸಖತ್ತಾಗಿರ್ತದೆ ಕಾಂಬಿನೇಷನ್ನು. ಇವಾಗ ನಾನು ಇಷ್ಟು ಬೇಯಿಸ್ಕೊಂಡಿರೋಂಥ ಐಟಮ್ ಹಾಕಿ ಸ್ವಲ್ಪ ಮೆಣಸು, ಸ್ವಲ್ಪ ಜೀರಿಗೆ ಆ್ಯಡ್ ಮಾಡ್ಕೊತೀನಿ. ಇಷ್ಟು ಆ್ಯಡ್ ಮಾಡ್ಕೊಂಡಿದ್ದು ನಾನು ಗ್ರೈಂಡ್ ಮಾಡ್ಕೊತೀನಿ. ಗ್ರೈಂಡ್ ಆದ ನಂತರ ಒಂದು ಪ್ಯಾನ್ಗೆ ಸ್ವಲ್ಪ ಎಣ್ಣೆ ಆ್ಯಡ್ ಮಾಡ್ಕೊತೀನಿ. ಈ ಎಣ್ಣೆ ಆ್ಯಡ್ ಮಾಡ್ಕೊಂಡಿದ್ದಾದಮೇಲೆ ಸ್ವಲ್ಪ ಸಾಸಿವೆ ಆ್ಯಡ್ ಮಾಡ್ಕೊತೀನಿ. ಫ್ರೈ ಮಾಡೋಕ್ಕಂತ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಥರ ಗುಂಡು ಗುಂಡ್ಗ ಈರುಳ್ಳಿ ಕಟ್ ಮಾಡಿ ಫ್ರೈ ಮಾಡೋಕೆ ಹಾಕ್ಕೋಬೇಕು. ಅದಾದಮೇಲೆ ಕರಿಬೇವು ಸೊಪ್ಪು, ಫ್ರೆಶ್ ಆಗಿರೋಂಥ ಕರಿಬೇವು ಸೊಪ್ಪು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಒಳ್ಳೆ ರೆಸಿಪಿ ಅಂತಲೇ ಹೇಳ್ಬೋದು. ಬಾಯಿ ಚಪ್ಪರ್ಸ್ಕೊಂಡು ತಿನ್ಬೋದು ಈ ಚಟ್ನಿಯಲ್ಲಿ. ತಿಂದಿರೋರು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ ಟೊಮೊಟೊ ಚಟ್ನಿ.
ಸಖತ್ತಾಗಿರುತ್ತೆ ಟೊಮೊಟೊ ಚಟ್ನಿ, ಟೊಮೊಟೊ ಸಾಂಬಾರು, ಟೊಮೊಟೊ ಗೊಜ್ಜು ಇವೆಲ್ಲ ಸಖತ್ತಾಗಿರ್ತೈತೆ ತಿನ್ನೋದಕ್ಕಂತೂ. ಎಲ್ಲದಕ್ಕೂ ಕಾಂಬಿನೇಷನ್ ಇರ್ತೈತೆ. ಮುದ್ದೆ, ರೈಸು, ಚಪಾತಿ, ಪೂರಿ, ದೋಸೆ ಇಷ್ಟಕ್ಕೂ. ಇವತ್ತಿನ ರೆಸಿಪಿ ಈ ಥರ ಇತ್ತು. ನೀವು ಕೂಡ ಒಂದು ಸರಿ ಟ್ರೈ ಮಾಡಿ. ಈ ಒಗ್ಗರಣೆ ಆಗಿತ್ತಾದಮೇಲೆ ಇವಾಗ ನಾನು ರುಬ್ಕೊಂಡಿರೋ ಅಂಥ ಟೊಮೊಟೊ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಅದಾದಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಆ್ಯಡ್ ಮಾಡ್ಕೋಬೋದು. ನಾನು ಬೇಯಿಸೋವಾಗ ಉಪ್ಪು ಹಾಕಿಲ್ಲ, ಹಾಗಾಗಿ ಇವಾಗ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಬೇಕಾದರೆ ನೀವು ಸ್ವಲ್ಪ ಬೇಯಿಸೋವಾಗ ಬೇಕಾದರೂ ಹಾಕ್ಕೊಬೋದು ಉಪ್ಪು. ಅದಾದಮೇಲೆ ಟೇಸ್ಟ್ ನೋಡ್ಕೊಂಡು ಎಲ್ಲ ಗ್ರೈಂಡ್ ಮಾಡ್ಕೊಂಡು ಈ ಥರ ಚಟ್ನಿ ಮಿಕ್ಸ್ ಮಾಡಬೇಕಂದ್ರೆ ಒಗ್ಗರಣೆ ಕೊಡೋವಾಗ ಬೇಕಾದರೂ ಆ್ಯಡ್ ಮಾಡ್ಕೊಬೋದು. ನಾನು ಒಗ್ಗರಣೆ ಕೊಡೋವಾಗೆ ಆ್ಯಡ್ ಮಾಡ್ಕೊತೀನಿ. ನೋಡ್ತಾ ಇರ್ಬೋದು, ನೋಡ್ತಾ ಇದ್ರೇ ತಿನ್ನಬೇಕು ಅಂತ ಇರ್ತದೆ, ಬಾಯಲ್ಲಿ ನೀರು ಊರ್ತೈತೆ. ಚೆನ್ನಾಗಿರ್ತೈತೆ ಈ ರೆಸಿಪಿ ಅಂತೂ, ಸಖತ್ತಾಗಿರ್ತದೆ. ಇದಕ್ಕೆ ನಾನೇ ಮಾಡಿರುವಂಥ ಅವರೆಕಾಳು ಮಿಕ್ಸ್ಚರು ನಂಚ್ಕೊಳ್ಳೋಕ್ಕೆ ಇಟ್ಕೊತೀನಿ. ಚೆನ್ನಾಗಿರ್ತೈತೆ ಇವೆರಡಕ್ಕೂ ಕಾಂಬಿನೇಷನ್. ಇವಾಗ ಮುದ್ದೆ ಸಾರಿ ರೈಸ್ ಜೊತೆ ಟೊಮೊಟೊ ಚಟ್ನಿ ಸರ್ವ್ ಮಾಡ್ಕೊತೀನಿ. ಹಾಗೆ ನಾನು ಅವರೆಕಾಳು ಮಿಕ್ಸ್ಚರ್ ಮಾಡಿರುವಂಥದ್ದನ್ನು ಆ್ಯಡ್ ಮಾಡ್ಕೊಂಡು ತಿಂತಾಯಿದ್ರೆ ಆಹಾ ಸಖತ್ತಾಗಿರ್ತದೆ. ಒನ್ಸ್ ಮೋರ್ ಒನ್ಸ್ ಮೋರ್ ಅನ್ಬೋದು, ಅಷ್ಟು ಚೆನ್ನಾಗಿರ್ತದೆ ಈ ಟೊಮೊಟೊ ಚಟ್ನಿ. ನಾನು ಮಾಡೋ ಟೊಮೊಟೊ ಚಟ್ನಿ ನಮ್ಮ ಫ್ಯಾಮಿಲಿ, ನಮ್ಮ ಮನೆಯವ್ರಿಗೆಲ್ಲ ತುಂಬಾ ಇಷ್ಟ. ಸಖತ್ತು ಇಷ್ಟಪಟ್ಟು ತಿಂತಾರೆ ಟೊಮೊಟೊ ಚಟ್ನಿ, ಟೊಮೊಟೊ ಗೊಜ್ಜು, ಟೊಮೊಟೊ ಸಾಂಬಾರು. ನೋಡ್ತಾ ಇರ್ಬೋದು, ಅವರೆಕಾಳು ಮಿಕ್ಸ್ಚರ್ ಕೂಡ ನಾನೇ ಮನೆಯಲ್ಲೇ ಮಾಡಿರೋದು. ಇದು ನನ್ನ ಚಾನಲಲ್ಲದೆ ಹೋಗಿ ಚೆಕ್ ಮಾಡಿ ನೀವು ಒಂದ್ಸರಿ ಮಾಡ್ಕೊಳ್ಳಿ ಫ್ರೆಂಡ್ಸ್ ಈ ಸೀಸನಲ್ಲಿ ಅವರೆಕಾಳು mixture. Thank you for watching. Next ವ್ಲಾಗಲ್ಲಿ ಸಿಗೋಣ. ನನ್ನ ಚಾನಲ್ಗೆ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಒತ್ತೋದು ಮರಿಬೇಡಿ ಫ್ರೆಂಡ್ಸ್. ಇವತ್ತಿನ ವ್ಲಾಗ್ ಈ ಥರ ಇತ್ತು. ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ ರೆಸಿಪಿ ಹೇಗೈತೆ ಅಂತ ಹೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. Thank you for watching. Love you all. Next ವ್ಲಾಗಲ್ಲಿ ಸಿಗೋಣ. ಇನ್ನೂ ಒಳ್ಳೊಳ್ಳೆ ಹಳ್ಳಿ ರೆಸಿಪೀಸ್ಗಾಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.